ಎಲ್ಲರಿಗೂ ಕನ್ನಡ ಜ್ಞಾನ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ.
ವಿದ್ಯಾರ್ಥಿಗಳೇ, ಈ ವಿಡಿಯೋನಲ್ಲಿ ನಾವು ಕನ್ನಡವನ್ನು ಎರಡು ಗೆರೆಯ ಪುಸ್ತಕದಲ್ಲಿ ಬರೆಯುವಂತಹ ಕ್ರಮವನ್ನು ತಿಳ್ಕೊಳ್ಳೋಣ. ಯಾವಾಗಲೂ ನಾವು ಕನ್ನಡವನ್ನು ಬರೆಯುವಾಗ ಪ್ರಾರಂಭದಲ್ಲಿ ಎರಡು ಗೆರೆಯ ಪುಸ್ತಕವನ್ನು ಉಪಯೋಗಿಸಿ ನಾವು ಬರಿಬೇಕಾಗತ್ತೆ. ಅದನ್ನು ನಾವು ಟೂ ಲೈನ್ಸ್ ಬುಕ್ಸ್ ಅಂತ ಕೇಳಿದ್ರೆ ನಮಗೆ ಸಿಗತ್ತೆ. ಅದರಲ್ಲಿ ನಾವು ಅಭ್ಯಾಸ ಮಾಡಿದಾಗ ಕನ್ನಡದ ಬರವಣಿಗೆ ನೀಟಾಗಿ ಬರುತ್ತೆ. ಅಲ್ಲಿ ಒತ್ತಕ್ಷರ ಹೇಗೆ ಬರಿಬೇಕು, ದೀರ್ಘಾಕ್ಷರ ಹೇಗೆ ಬರಿಬೇಕು, ಮೇಲೆ ನಾವು ಏತ್ವ ಕೊಡಬೇಕಾದ್ರೆ ಔತ್ವ ಕೊಡಬೇಕಾದ್ರೆ ಹೇಗೆ ಬಳಸಬೇಕು ಅನ್ನೋದು ನಮಗೆ ಗೊತ್ತಾಗತ್ತೆ. ಹಾಗಾಗಿ ಮೊದಲು ನೀವು ಕನ್ನಡವನ್ನು ಬರವಣಿಗೆಯನ್ನು ಅಭ್ಯಾಸ ಮಾಡುವಾಗ ಈ ರೀತಿ ಎರಡು ಗೆರೆಯ ಪುಸ್ತಕವನ್ನು ತೆಗೆದುಕೊಂಡು ಪ್ರಾರಂಭಿಸಿ. ಪ್ರಾರಂಭಿಸಿರೋರು, ಕನ್ನಡ ಗೊತ್ತಿರೋರು ಕೂಡ ಆಗ ಬರವಣಿಗೆ ಅಂದವಾಗಿ ಆಗಬೇಕು ಅಂತ ಹೇಳಿದ್ರೆ ನೀವು ಎರಡು ಗೆರೆಯ ಪುಸ್ತಕದಲ್ಲಿ ಮೊದಲು ಬರೆಯೋದಕ್ಕೆ ಪ್ರಾರಂಭಿಸಬೇಕು. ಅದರ ಜೊತೆಗೆ ನಿಮಗೆ ಈ ಥರ ಪ್ರಿಂಟೆಡಲ್ಲಿ ಇರುವಂತಹ ಕಾಫಿ ಪುಸ್ತಕ ಕೂಡ ಸಿಗತ್ತೆ. ಇದನ್ನು ಕಾಫಿ ರೈಟಿಂಗ್ ಬುಕ್ ಅಂತ ಕೂಡ ಹೇಳ್ತೀವಿ. ಅದರಲ್ಲಿ ನಿಮಗೆ ಹೇಗೆ ಬರಿಬೇಕು ಅನ್ನೋದನ್ನು ಕೂಡ ನಿಮಗೆ ಉದಾಹರಣೆಯಾಗಿ ಕೊಟ್ಟಿರ್ತಾರೆ. ಅದನ್ನು ನೀವು ತಗೊಂಡು ಡೈಲಿ ಎರಡೆರಡು ಪೇಜ್ ಬರಿತಾ ಇದ್ದರೆ ನಿಮಗೆ ಅದರ ಬರವಣಿಗೆ ಅಭ್ಯಾಸ ಆಗುತ್ತೆ. ನೋಡಿ, ಈ ಥರ ನಿಮ್ಮ ಬರವಣಿಗೆ ಕೂಡ ಇಂಪ್ರೂವ್ ಆಗುತ್ತೆ. ಇದಾದ ಮೇಲೆ ನೀವು ಒಂದು ಗೆರೆಯ ಪುಸ್ತಕದಲ್ಲಿ ಇದನ್ನು ಇದೇ ರೀತಿ ಬರೆದು ನೀವು ಅಭ್ಯಾಸವನ್ನು ಮಾಡ್ಕೋಬೋದು ವಿದ್ಯಾರ್ಥಿಗಳೇ. ಈಗ ಹೇಗೂ ಬೇಸಿಗೆ ರಜಾ ಇರೋದ್ರಿಂದ ಮನೆಯಲ್ಲಿ ಪ್ರತಿದಿನ ಎರಡು ಗೆರೆಯ ಪುಸ್ತಕದಲ್ಲಿ ಒಂದೊಂದು ಪೇಜನ್ನ ನೀವೀಗ ಬರಿತಾ ಬಂದರೆ ನಿಮ್ಮ ಬರವಣಿಗೆ ಏನಾಗುತ್ತೆ, ಅಂದವಾಗಿ ಆಗುತ್ತೆ. ಬರವಣಿಗೆನ ಅಭ್ಯಾಸ ಮಾಡೋದಕ್ಕೆ ಕನ್ನಡ ಕೈಬರಹ ಪುಸ್ತಕ ಅಂತ ಕೇಳಿದ್ರೂ ಕೂಡ ನಿಮಗೆಲ್ಲ ಬುಕ್ ಶಾಪ್ಗಳಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಪ್ರತಿದಿನ ಅಭ್ಯಾಸ ಮಾಡಿ. ಮಾಡ್ತೀರಲ್ಲ ವಿದ್ಯಾರ್ಥಿಗಳೇ?